ನೀರು ನಿಂತ್ಕೊಳ್ಳೋಕೆ ಜಾಗ ಇಲ್ಲ ಯಾವಾಗಲೂ ನೀರು.
ನಲವತ್ತೈದು ಜನ ಮಕ್ಕಳು ಮೂವತ್ತೈದು ಜನ ಮಕ್ಕಳು ಯಾರು ಅಧಿಕಾರಿಗಳು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ.
ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಗುಬ್ಬಿ ಪಟ್ಟಣದ ಪೊಲೀಸ್ ಠಾಣೆ ಹಿಂಭಾಗ ಇರುವ ನಲವತ್ತೈದು ಹಂದಿ ಜೋಗಿ ಸಮುದಾಯದ ಕುಟುಂಬಗಳು ಗುಡಿಸಲುಗಳನ್ನು ಹಾಕಿಕೊಂಡು ವಾಸವಾಗಿದ್ದು, ನಿನ್ನೆ ಸುರಿದ ಭಾರಿ ಮಳೆಗೆ ಗುಡಿಸಲುಗಳಿಗೆ ನೀರು ನುಗ್ಗಿ ಹಾನಿ ಉಂಟಾಗಿದೆ ಎಂದು ಸ್ಥಳೀಯರು ತಿಳಿಸಿದರು.
ನಿವಾಸಿಗಳ ಹಿತರಕ್ಷಣಾ ಸಮಿತಿಯಿಂದ ಇಲ್ಲಿ ಭೇಟಿ ಮಾಡಿದ್ದು. ಯಾಕೆಂದ್ರೆ ರಾತ್ರಿ ನಿರಂತರವಾಗಿ ಮಳೆ ಸುರಿದಿರೋದ್ರಿಂದ ಇಲ್ಲಿ ಸುಮಾರು ಹಂದಿ ಜೋಗಿಗೆ ಸಂಬಂಧಪಟ್ಟಂತ ನಲವತ್ತೆರಡು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ವಾಸ ಮಾಡ್ತಕ್ಕ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದಲೂ ಸಮೇತ ಇಲ್ಲಿ ಶೆಡ್ಗಳನ್ನು ಹಾಕೊಂಡು, ಬಟ್ಟೆ ಶೆಡ್ಗಳು ಹಾಕೊಂಡು ವಾಸ ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇಲ್ಲಿಗೆ ಮಳೆ ಬಂದಂಥ ಸಂದರ್ಭದಲ್ಲಾಗಲಿ, ಸಮಸ್ಯೆಗಳಾದಂಥ ಸಂದರ್ಭದಾಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ಮತ್ತೆ ಅಧಿಕಾರಿಗಳು ಇಲ್ಲಿಗೆ ಸಂಬಂಧಪಟ್ಟಂಥವ್ರಿಗೆ ಭೇಟಿ ನೀಡಿಲ್ಲ, ಮತ್ತೆ ಇವ್ರಿಗೆ ಏನ್ ಮಾಡಬೇಕು, ಪರಿಹಾರ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಇಲ್ಲ. ಆದ್ರೆ ಇದೇನ್ ನಲವತ್ತೆರಡು ಎಕರೆ ಏನ್ ಸರ್ಕಾರಿ ಜಮೀನ್ ಅಂತ ಇದೆ ಕೆರೆದು, ಈ ಹೇಮಾವತಿಗೆ ಒಂದ್ ಎರಡು ಎಕರೆ ಕೊಟ್ಟಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಎರಡು ಎಕರೆ ಕೊಟ್ಟಿದ್ದಾರೆ, ಪ್ರಥಮ ದರ್ಜೆ ಕಾಲೇಜ್ ಕಟ್ಟಲಿಕ್ಕೆ ಒಂದ್ ಎರಡು ಎಕರೆ ಕೊಟ್ಟಿದ್ದಾರೆ. ಆದ್ರೆ ದುಡಿತಕ್ಕಂಥವ್ರು, ಕೂಲಿ ಮಾಡ್ತಕ್ಕಂಥವ್ರಿಗೆ ಯಾಕೆ ಕೊಡ್ತಕ್ಕಂಥದ್ದು ಅವ್ರಿಗೆ ಮನಸ್ಸು ಬರ್ತಾ ಇಲ್ಲ. ಈ ವೈಷಮ್ಯ ತಾರತಮ್ಯವನ್ನು ಮಾಡ್ತಕ್ಕಂಥ ನೀತಿ ಹೋಗಲಾಡಿಸ್ಬೇಕು. ಅದಕ್ಕೋಸ್ಕರವಾಗಿ ಕೂಡಲೇ ಜಿಲ್ಲಾಡಳಿತ ಮತ್ತೆ ಗುಬ್ಬಿ ಏನ್ ತಾಲೂಕು ಆಡಳಿತ ಇತ್ತು ಗಮನ ಹರಿಸ್ಬೇಕಾಗ್ತದೆ. ಬಂದು ಇವ್ರಿಗೆ ಏನ್ ಪರಿಹಾರ ವ್ಯವಸ್ಥೆ, ಯಾಕೆಂದ್ರೆ ಈ ಸಾತನಹಳ್ಳಿ ಗೇಟಲ್ಲಿ ಏನೋ ಜಾಗ ಕೊಟ್ಟಿದೀವಿ ಅಂತಾರೆ, ಜಾಗ ಕೊಟ್ರೆ ತಾನೇ ಹೋಗ್ಲಿಕ್ಕೆ ಸಾಧ್ಯ ಆಗ್ತದಾ? ಅಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕಾಗ್ತದೆ. ಮಕ್ಳು ಮರಿಗಳನ್ನ ಕರ್ಕೊಂಡೋಗಿ ಅವ್ರು ಶೆಡ್ ಹಾಕೊಂಡ್ರು ರೋಡ್ ಬೇಕಾಗ್ತದೆ, ನೀರಿನ ವ್ಯವಸ್ಥೆ ಬೇಕಾಗ್ತದೆ, ವಿದ್ಯುತ್ ಶಕ್ತಿ ಬೇಕಾಗ್ತದೆ. ಇವೆಲ್ಲ ಮೂಲಭೂತ ಸೌಲಭ್ಯಗಳು ಇಲ್ದಲೇನೆ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂದ್ರೆ ಹೋಗ್ಲಿಕ್ಕೆ ಹೆಂಗಾಗ್ತದೆ? ಯಾಕೆಂದ್ರೆ ಈ ನಲವತ್ತೆರಡು ಎಕರೆಯಲ್ಲಿ ಹೇಮಾವತಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಪ್ರಥಮ ದರ್ಜೆಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಡಕ್ಕಾಗ್ತದೆ. ಕೂಲಿ ಮಾಡ್ತಕ್ಕಂಥ ಏನ್ ಹಂದಿಜೋಗಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಜಾಗ ಕೊಡ್ಲಿಕ್ಕೆ ಯಾಕೆ ತಾರತಮ್ಯವನ್ನು ಮಾಡ್ತಿದೆ? ಆದ್ರಿಂದ ಕೂಡಲೇ ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತ ಗಮನ ಹರಿಸಬೇಕು. ಯಾಕೆಂದ್ರೆ ಇಲ್ಲಿ ನೀರಿನಲ್ಲಿ ಮುಳುಗಿರ್ತಕ್ಕಂಥ ಕುಟುಂಬಗಳಿಗೆ ಅವರಿಗೆ ಮೂಲಭೂತವಾಗಿ ಏನ್ ಸೌಲಭ್ಯಗಳು ಬೇಕಾ, ಸೌಲಭ್ಯವನ್ನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ವರ್ಷನೂ ಬರೀ ಹಿಂಗೆ ಆಗುತ್ತೆ. ಇಲ್ಲಿ ನಲವತ್ತೆರಡು ಕುಟುಂಬ ವಾಸ ಮಾಡ್ತಾ ಇದೆ. ಪೊಲೀಸ್ ಸ್ಟೇಷನ್ ಮಗ ಮಾರಂಕಟ್ಟೆ ಸರ್ಕಾರ ಜಮೀನಿದು, ನಲವತ್ತಾರು ಎಕರೆ ಒಂದು ಕುಂಟೆ ಜಮೀನು ಇರೋದು. ಇಲ್ಲಿ ಏನಾಗುತ್ತೆ ಅಂದರೆ ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆಮೇಲೆ ಮಾಡ್ಕೊಡ್ತೀನಿ ಅಂತಾರೆ. ಇನ್ನು ಬ ತಿರುಗಿ ನೋಡಲ್ಲ. ಇನ್ನು ರಾಜಕೀಯದವ್ರು ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಹೋಗ್ತಾರೆ. ಏನಾಯ್ತು ಅಂದ್ರೆ ಸರ್, ಹದಿನಾರು ಹದಿನೇಳು ಹಕ್ಕುಪತ್ರ ಕೊಟ್ಟವ್ರೆ, ಮಿಕ್ಕಂದು ಹಕ್ಕುಪತ್ರ ಕೊಟ್ಟಿಲ್ಲ. ಸಾತನಹಳ್ಳಿಲಿ ಗೇಟಲ್ಲಿ ಕೊಟ್ಟವ್ರೆ, ಅಲ್ಲಿ ನಿವೇಶ ಮಾಡಿಲ್ಲ. ಅಲ್ಲಿ ಹೋಗುವಂತಾರೆ, ಅಲ್ಲಿಗೆ ಅಲ್ಲಿ ಕರೆಂಟ್ ಇಲ್ಲ, ರೋಡ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ವ್ಯವಸ್ಥೆ ಮಾಡಿಲ್ಲ. ಹೋಗಿ ಹೋಗು ಅಂದ್ರೆ ಎಲ್ಲಿ ಹೋಗ್ತೀರಾ? ನಾವು ನಲವತ್ತೈದು ವರ್ಷ ಐವತ್ತು ವರ್ಷ ಇಲ್ಲೇ ಮಾಡ್ತಾ ಇದೀವಿ. ನಮ್ಗೆ ಅಲ್ಲಿ ಸೊ ಅಲ್ಲಿ ಏನಾರ ಸೌಲಭ್ಯ ಮಾಡಿ ಒಂದು ಮನೆ ಕಟ್ಕೊಟ್ರೆ ತಾನೆ ಅಲ್ಲಿಗೆ ಹೋಗೋದು.
ನೀವು ಸುಮ್ ಸುಮ್ಮನೆ ಹೋಗು ಹೋಗು ಕಿತ್ಕೊಂಡು ಹೋಗು ನಿಮ್ಗೆ ಇಲ್ಲೇ ಕೆರೆಲಿ ಅಂದರೆ ಸರ್, ಈಗೆಲ್ಲ ಎಮ್ ಓ ಟಿ ಕೊಟ್ಟವ್ರೆ, ಎರಡು ಎಕರೆ ಫಾರಿ ಡಿಪಾರ್ಟ್ಮೆಂಟ್ ಕೊಟ್ಟವ್ರೆ, ಹಾಂ ಪ್ರತಿಯೊಂದು ಹಾಸ್ಟ್ಲಿಗೆ ಕೊಟ್ಟವ್ರೆ. ನಮಗೆ ಕೊಡೋಕ್ಕೇನಿಲ್ಲಿ ಸರ್ಕಾರ ಜಮೀನು ಅಂದ್ರೆ ನಮಗೆ ಕೊಡಿ. ಎಮ್ ಓ ಟಿ ಹೆಂಗೆ ಕೊಟ್ರಿ, ಫಾರಿ ಡಿಪಾರ್ಟ್ಮೆಂಟ್ ಕೊಟ್ರಿ, ಡಿಗ್ರಿಗೆ ಹೆಂಗೆ ಕೊಟ್ರಿ? ಇದೆಲ್ಲ ಕರೆ ಅಲ್ವಾ? ಕೆರೆ ಕೆರೆ ಅಂತ ಬಡ್ಕೊಂತೀರಾ ಸರ್. ಹಿಂಗಾಗಿ ಸಮಸ್ಯೆ ಹಿಂಗೆ ಇಲ್ಲಿ ಮಕ್ಕಳು ನಲವತ್ತೈದು ಜನ ಮಕ್ಕಳು ಮೂವತ್ತೈದು ಜನ ಮಕ್ಕಳು ಓದಕ್ಕೆ ಹೋಗ್ತಾರೆ. ಈಗ ಯಾರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ. ಜಿಲ್ಲಾ ಆಡಳಿತ ಎತ್ಕೋಬೇಕು, ತಾಲೂಕು ಆಡಳಿತ ಎತ್ಕೋಬೇಕು. ಪ್ರತಿಯೊಂದು ಎಲ್ಲರೂ ಬರೀ ಬರೀ ವರ್ಷ ವರ್ಷ ಹಿಂಗೆ ಆಗೋಯ್ತು ಸರ್. ಅದಕ್ಕೆ ನಾವು ಇದರಲ್ಲೇ ಸತ್ತೋಗ್ಬಿಡೋಣ ಅಂತ ಈ ಸಲ ತೀರ್ಮಾನ ಮಾಡ್ಬಿಟ್ಟು ಇದು ಮಾಡಿದ್ವಿ ಸರ್.
ನಮಗೆ ಗುಡಿಸಲು ನೀರು ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಯಾವಾಗಲೂ ನೀರು ತುಂಬ್ಕೊಂಡು ನಮಗೆ ತುಂಬ ತೊಂದರೆ ಆಗ್ತೈತೆ. ರಾಜಕೀಯದವ್ರು ಬರ್ತಾರೆ, ಹೋಗ್ತಾರೆ, ನೋಡ್ಕೊತಾರೆ. ಅವರಿಂದ ಯಾವುದೂ ಸೌಲಭ್ಯ ಇಲ್ಲ. ಎಲ್ಲರೂ ಓಟ್ ಹಾಕ್ತಾರೆ, ಬರ್ತಾರೆ, ಹಾಕ್ರಿ ಅಂತಾರೆ, ಎಲ್ಲ ಏನೇನು ಬೇಕಾದ್ರೆ ಸೌಲಭ್ಯ ಮಾಡ್ಕೊಂಡು ಹೋಗ್ತಾರೆ. ನಾವು ಕೇಳಿದ್ರೆ ನಮ್ಗೆ ಯಾರೂ ಸೌಲಭ್ಯ ಮಾಡ್ತಾಯಿಲ್ಲ. ನೋಡಿ, ನೀರೆಲ್ಲ ತುಂಬ್ಕೊಂಬಿಡೋದು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಬರ್ಬೇಕು ನಾವು? ಕಷ್ಟ ಸುಖ ಅಂಬೋದು ಕೇಳೋರೇ ಇಲ್ಲ ನಮ್ಮನ್ನು. ಅವ್ರು ನಾವು ಚೆನ್ನಾಗಿದ್ರೆ ಅವರೆಲ್ಲ ಬರ್ತಾರೆ, ನಾವೇ ಹಿಂಗಾದ್ರೆ ಅವ್ರು ತಿರುಗೇ ನೋಡಲ್ಲ. ಈಗ ಏನು ಮಾಡ್ಬೇಕು? ಯಾವ ಸರ್ಕಾರಕ್ಕೆ ಹೋಗ್ಬೇಕು, ಏನು ಮಾಡ್ಬೇಕು, ಎತ್ತು ಮಾಡ್ಬೇಕು ನಾವು? ಬರ್ತೀರಾ, ಹೋಗ್ತೀರಾ, ಈಗ ನಮಗೆ ಕೊಡೋ ಸೌಲಭ್ಯ ಏನೈತೆ ನೀವು ಹೇಳ್ರಿ ನೋಡೋಣ. ಹಿಂಗೆ ನಮ್ಮ ಕಷ್ಟ ಇದೆ, ನಾವು ಕಷ್ಟ ಸ್ಪಂದಿಸೋರು ಯಾರೂ ಇಲ್ವಲ್ಲ. ಏನು ಬೇಕಾದ್ರೂ ಮಾಡ್ತೀರಿ ಅಂತೀರಾ, ಆಮೇಲೆ ಬಂದಾಗ ಕೇಳೋಕ್ಕೋದ್ರೆ ನಡಿಯಮ್ಮ ಇವತ್ತರ ನಾಳೆ ಇವಲ್ಲ ನಾಳೆ ಅಂತ ಕೇಳ್ತಾರೆ ಇರ್ತಾರಪ್ಪ. ಏನು ಮಾಡೋದು ನಾವು? ಅದಕ್ಕೆ ನಾವು ನೀರಾಗ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಹೋಗ್ತೀವಿ ವೈಕುಂಠಕ್ಕೆಲ್ಲವ. ಅಷ್ಟೇ ಸ್ವಾಮಿ, ಇನ್ನೇನು ಇಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.